For latest cantonment news updates, subscribe to C N T News and click bell icon to get regular updates.
ಅಲ್ಲ, ನಾನದು ವಿತ್ ರೆಕಾರ್ಡ್ ನಾನು ಹೋಗಿದ್ದೀನಿ, ಸಚಿವನ್ ಭೇಟಿ ಮಾಡಿದ್ದೀನಿ, ನಾನು ಸಾಬೀತ್ ಮಾಡ್ತೀನಿ. ನನಗೆ ಆ ತಾಕತ್ತು ದಮ್ಮು ನನಗಿದೆ. ಅಮರ್ ಅವ್ರಿಗೆ ಆ ತಾಕತ್ತು ದಮ್ಮೇನಾದ್ರೂ ಇದ್ರೆ ಬರ್ಲಿ. ನವೀನ್ಗೋಸ್ಕರ ಅಲ್ಲ ಸ್ವಾಮಿ ಬಂದಿರೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಇಷ್ಟು ಜನ ಬಂದಿರೋದು. ಬೈಕ್ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ನೀವ್ ಯಾರೋ ಶಬಾಷ್, ಯಾರ ಹತ್ರನೋ ಶಬಾಷ್ ಗಿರಿ ಅನ್ಸ್ಕೊಳ್ಬೇಕು ಅಂತೇಳಿ ಏನಂದ್ರೆ ಅದು ಮಾತಾಡೋದಲ್ಲ ಅಮರ್ ಅವ್ರೆ. ದಯವಿಟ್ಟು ತಾವು ವಿದ್ಯಾವಂತರು ಇದ್ದೀರಾ, ತಮ್ಮ ಮೇಲೆ ನಮಗ್ ತುಂಬಾ ಗೌರವ ಇದೆ. ದಯವಿಟ್ಟು ತಾವು ಮಾತಾಡಕ್ ಮುಂಚೆ ವಾಸ್ತವಾಂಶ ತಿಳ್ಕೊಂಡು ಮಾತಾಡಿ, ನಿಮಗೂ ಒಳ್ಳೇದು ನಮಗೂ ಒಳ್ಳೇದು. ಸರಿ, ಇದೆಲ್ಲ ಆಯ್ತಣ್ಣ. ಇವಾಗ ಎಲ್ಲಾರು ಹೇಳ್ತಾ ಇದಾರೆ ನಾನು ರಾಜಕೀಯ ಮಾಡ್ತಾ ಇದ್ದೀನಿ, ರಾಜಕೀಯ ಮಾಡ್ತಾ ಇದ್ದೀನಿ ಅಂತ. ಇವಾಗೂ ಮಾನ್ಯ ಸಚಿವರ ಹತ್ರ ನಾನು ಕರೀಲಿ, ನಾನು ಹೋಗ್ ಬರ್ತೀನಿ, ನಾನು ಬಂದು ರಿಕ್ವೆಸ್ಟ್ ಮಾಡ್ತೀನಿ, ಅದನ್ನ ಇನಾಗ್ರೇಷನ್ಗೆ ಡೇಟ್ ಕೊಡ್ಲಿ ಕೊಡ್ಲಿ ಆ ಬಟ್ಟೆ ತೆಗಿಲಿ ಸದ್ಯಕ್ಕೆ. ಇನಾಗ್ರೇಷನ್ ಡೇಟ್ ಕೊಟ್ರೆ ಇವಾಗೆ ಈ ಕೂಡ್ಲೆ ನಾನು ಈ ಧರಣಿಯನ್ನ ನಮ್ಮೆಲ್ಲಾ ಸಂಘಟನೆಯವ್ರಿಗೂ ರಿಕ್ವೆಸ್ಟ್ ಮಾಡಿ ಹಿಂದೆ ತಗೊಂಡು ಎಲ್ಲಾ ಸಂಘಟನೆಯವರು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ. ಯಾವ ಸರ್ಕಾರ ಯೋಜನೆ ಅಡಿಯಲ್ಲಿ ನಮ್ಗೆ ದುಡ್ಡು ಕೊಡೋದು ಬೇಡ, ಕಂಪ್ಲೀಟ್ ಆಗಿ ನಮ್ಮ ಲಿಯೋ ಕ್ಲಬ್ ಮತ್ತೆ ನಮ್ಮ ಸಂಘಟನೆಗಳಿಂದಾನೇ ಇನಾಗ್ರೇಷನ್ ಮಾಡ್ತೀನಿ. ಸರಿ, ಇದು ಬೇಡವಾ? ಆಗಲ್ವಾ ನಿಮ್ ಕೈಲಿ? ಬೇಡ ಬಿಡಿ, ಪರವಾಗಿಲ್ಲ. ಇನ್ನೊಂದು ಇನ್ನೊಂದು ಕೆಲಸ ಮಾಡಿ ಅಮರ್ ಅವರೇ, ನಿಮ್ಗೆ ಹೇಳ್ತಾ ಇದೀನಿ, ನೀವು ಬಹಳ ದೊಡ್ಡ ಮುಖಂಡರು ಅಂತ ನೀವೆಲ್ಲೆಲ್ಲ ಹೇಳ್ಕೊಂಡು ನಮ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ. ನಿಮಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸರಿ, ನೀವು ಆ ಪೆಂಡಾಲ್ ಅನ್ನು ತೆರವು ಮಾಡಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೀವು ಮತ್ತೆ ಸಚಿವರನ್ನ ಕರ್ಕೊಂಡೋಗಿ ಒಂದು ಹೂವಿನ ಹಾರ ಹಾಕಿ ನೀವೇ ಹಾಲಭಿಷೇಕ ಮಾಡುವಂತದ್ದಾಗ್ಲಿ ಪೂಜೆ ಮಾಡುವಂತದ್ದಾಗ್ಲಿ ಮಾಡಿ. ನಾವು ನಿಮ್ಗೆ ಸನ್ಮಾನ ಮಾಡ್ತೀವಿ, ನಿಮ್ಗೂ ಮತ್ತೆ ನಿಮ್ ಸಚಿವರಿಗೆ. ನೀವು ಮೇ ಬಿ ನನ್ಗೆ ಅವಮಾನ ಮಾಡ್ತಾ ಇರ್ಬೋದು ಇವತ್ತು. ನಾನಲ್ಲಿ ಆ ಸ್ಕೂಲಲ್ಲಿ ದತ್ತಕ್ ತಗೊಂಡು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡಿರೋದಕ್ಕೆ ನನ್ನ ಮೇಲೆ ನಾನು ಚಿಂತಾಮಣಿಯಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ನೀವೆಲ್ಲ ಸೇರಿ ನನ್ಗೆ ಅವಮಾನ ಮಾಡ್ತಾ ಇರ್ಬೋದು, ನಾನು ಒಳ್ಳೆ ಕೆಲಸ ಮಾಡ್ ಬಂದ್ ಮಾಡಿರೋದಕ್ಕೆ. ಆದ್ರೆ ನಾನು ನಿಮಗೆ ನಿಮ್ಗೆ ಮತ್ತೆ ನಿಮ್ಮ ಸಚಿವರಿಗೆ ಬಂದು ಸನ್ಮಾನ ಮಾಡ್ತೀನಿ, ನೀವು ಅದೊಂದು ಕೆಲಸ ಮಾಡಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಒಂದು ಒಂದು ಮಾತನ್ನ ಹೇಳ್ಬೇಕಾಗತ್ತೆ. ಇಲ್ಲೆಲ್ಲ ಬಂದಿರೋರೆಲ್ಲ ನವೀನ, ನಮ್ಮೆಲ್ಲ ವಿಜಯಣ್ಣ ಆಗ್ಲಿ, ಬಾಬಣ್ಣ ಆಗ್ಲಿ, ಕವಾಲಿ ವೆಂಕಟರಮಣಪ್ಪಣ್ಣ ಆಗ್ಲಿ, ಆನಂದಣ್ಣ ಆಗ್ಲಿ, ರಮೇಶ್ ಅಣ್ಣ ಆಗ್ಲಿ, ಜನ ನಾಗಪ್ಪ ಅವರಾಗ್ಲಿ, ಎಲ್ಲ ತುಂಬಾ ಹಲವಾರು ಮುಖಂಡರು ಬಂದಿರೋರೆಲ್ಲ ಏನ ಆ, ನನ್ನಕ್ಕೋಸ್ಕರ ಬಂದಿದ್ದಾರೆ, ನವೀನ್ಗೋಸ್ಕರ ಬಂದಿದ್ದಾರೆ, ನವೀನ್ಗೋಸ್ಕರ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ನವೀನ್ಗೋಸ್ಕರ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಬಂದಿಲ್ಲಲ್ಲ ಇಷ್ಟು ಜನ ಕೂತಿರೋದು. ನೀವು ಯಾವುದೇ ರೀತಿ ನೀವ್ ಏನೇ ಮಾಡ್ಬೇಕಂದ್ರು ನಾನು ಸಾಯಕ್ಕೂ ರೆಡಿ ಇದ್ದೀನಿ. ನನ್ ಮೇಲೆ ಜೈಲ್ ಕಳಿಸ್ತೀರಾ ಕಳಿಸಿ, ಪೊಲೀಸ್ ಕೇಸ್ ಮಾಡಿಸ್ತೀರಾ ಮಾಡಿಸಿ, ಎಲ್ಲದಕ್ಕೂ ನಾನು ಲೀಗಲಿ ಫೇಸ್ ಮಾಡಕ್ ರೆಡಿ ಇದ್ದೀನಿ. ಇದ್ರಲ್ಲಂತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಕಟ್ ಹಾಕಿರೋ ಪೆಂಡಾಲನ್ನು ತೆಗೆಯುವವರೆಗೂ ನಾನು ಈ ಹೋರಾಟ ನಿಲ್ಸಲ್ಲ. ಏನೇ ಆಗ್ಲಿ ಫೇಸ್ ಮಾಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಸಾಯಕ್ಕೂ ರೆಡಿ, ಬೂಟೆಟ್ ತಿನ್ನಕ್ಕೂ ರೆಡಿ, ಜೈಲ್ಗೆ ಹೋಗಕ್ಕೂ ರೆಡಿ.
ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ doctor M C Sudhakar Reddy ಅಣ್ಣನವರನ್ನ ನಾವು ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ನಾವು ಇದ್ರಲ್ಲಿ ರಾಜಕೀಯ ಷಡ್ಯಂತರ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಇದಕ್ಕೆ ನಾನು ನನ್ನ ಕಡೆಯಿಂದ ಅಮರ್ ಅವ್ರಿಗೆ ಪಾಪ ವಾಸ್ತವಾಂಶ ಗೊತ್ತಿಲ್ಲ ಅನ್ಸತ್ತೆ. ಒಂದ್ಸತಿ ನೀವು ಮಾತಾಡಕ್ ಮುಂಚೆ ಮಾನ್ಯ ಸಚಿವರನ್ನ ಹೋಗಿ ತಾವು ಭೇಟಿ ಮಾಡಿ ವಿಚಾರ ತಿಳ್ಕೊಂಡ್ ಬಂದು ಮಾತಾಡಿದ್ರೆ ತುಂಬಾ ಒಳ್ಳೇದು ಅಂತ ಅನಿಸ್ತಾ ಇದೆ ನನಗೆ. ಪ್ರೋಟೋಕಾಲ್ ಅಂದ್ರೆ ನಮಗೂ ಗೊತ್ತು, ಆಸ್ ಎ ಎಜುಕೇಟೆಡ್ ಆಗಿ ಕಾನೂನು ಯಾವ ರೀತಿ ಇರುತ್ತೆ, ಪ್ರೋಟೋಕಾಲ್ ಏನ್ ಮೇಂಟೈನ್ ಮಾಡ್ಬೇಕು ಅನ್ನೋದು ನನಗೆ ಪರ್ಟಿಕ್ಯುಲರ್ ಆಗಿ ಎಲ್ಲ ಗೊತ್ತು. ನೋಡಿ, ನೀವು ನೋಡ್ಬೋದು ಇಲ್ಲಿ ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾನು ಬಿ ಒ ಉಮಾದೇವಿ ಅವ್ರಿಗೆ ನಾನು ಲೆಟರ್ ಬರಿತೀನಿ. ಏನಂತ ಬರೀತಾನೆ ಅಂತಂದ್ರೆ, ಶಿಷ್ಟಾಚಾರದ ಪ್ರಕಾರ ಅಲ್ಲಿ ಯಾವ್ಯಾವ ಪ್ರೋಟೋಕಾಲ್ ಪ್ರಕಾರ ಯಾವ್ಯಾವ ಹೆಸರು ಅಲ್ಲಿ ಇನಾಗ್ರೇಷನ್ಗೆ ಮೆನ್ಷನ್ ಮಾಡಬೇಕು, ದಯವಿಟ್ಟು ನೀವು ರೈಟಿಂಗ್ ಅಲ್ಲಿ ಯಾರ್ಯಾರ ನೇಮ್ಸ್ ಕೊಡಿ ಅಂತ ನಾನು ಮೆನ್ಷನ್ ಮಾಡ್ತೀನಿ. ಯಾವುದೇ ರೀತಿ ಇದಕ್ಕೆ ನನಗೆ ರೆಸ್ಪಾನ್ಸ್ ಬಂದಿರಲ್ಲ. ಇದ್ರ ಜೊತೆ ಜೊತೆಗೆ ಶಿಷ್ಟಾಚಾರದ ಪ್ರಕಾರ ನೀವು ನಮ್ಮನ್ನ ಒಂದು ಸಭೆ ಕರೀರಿ. ಇದೇ ಉಮಾದೇವಿ ಅವ್ರಿಗೆ ಒಂದು ಲೆಟರ್ ಬರೀತೀನಿ. ಏನಂತ ಬರೀತೀನಿ ಅಂತಂದ್ರೆ, ಪ್ರೋಟೋಕಾಲ್ ಪ್ರಕಾರ ನೀವು ಈ ಕಾರ್ಯಕ್ರಮನ ಇನಾಗ್ರೇಷನ್ ಮಾಡಬೇಕು, ಅದಕ್ಕೆ ನೀವು ನಮ್ಮನ್ನ ಎಸ್ ಡಿ ಎಂ ಸಿ ಕಮಿಟಿಯವ್ರನ್ನ ಮತ್ತೆ ಎಲ್ಲ ನಮ್ಮ ಸಂಘ ಪದಾಧಿಕಾರಿಗಳನ್ನ ಒಂದು ಮೀಟಿಂಗ್ ಕರೀರಿ, ನೀವೇ ಒಂದು ಡೇಟ್ ಫಿಕ್ಸ್ ಮಾಡಿ ಇನಾಗ್ರೇಷನ್ ಮಾಡಕ್ಕೆ ಟೈಮ್ ಕೊಡಿ ಅಂತ ಕೇಳ್ತೀವಿ. ನೋಡಿ, ಇಲ್ಲಿ ಅಕ್ನಾಲೇಜ್ಮೆಂಟ್ ನೀವು ನೋಡ್ಬೋದು. ಇದು ಡಿ ಡಿ ಪಿ ಅವರು ಕೊಟ್ಟಿರೋದೊಂದು, ನೋಡಿ ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೊಟ್ಟಿರೋದೊಂದು ಇದೆ ಇಲ್ಲಿದೆ. ಇದರಲ್ಲಿ ನಮಗೆ ಯಾವುದೇ ರೀತಿ ರೆಸ್ಪಾನ್ಸ್ ಬರಲ್ಲ. ಇದೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮಾದೇವಪ್ಪ ಸಾಹೇಬರನ್ನ ಭೇಟಿ ಮಾಡ್ತೀವಿ ಇದೇ ವಿಚಾರವಾಗಿ. ಅಣ್ಣ, ನಾನು ಈ ತರ ಒಂದು ಸ್ಕೂಲ್ನ ದತ್ತಕ್ ತಗೊಂಡಿದ್ದೀನಿ, ಅಲ್ಲಿ ಎಂ ಒ ಇ ಮಾಡ್ಕೊಂಡಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನಾಗ್ರೇಷನ್ ಮಾಡಬೇಕು, ಇದ್ರ ಜೊತೆ ಜೊತೆಗೆ ಸ್ಕೂಲನ್ನ ಸಮೇತ ಲೈಬ್ರರಿನೂ, ಕಂಪ್ಯೂಟರ್ ಲ್ಯಾಬು, ಸೈನ್ಸ್ ಲ್ಯಾಬು ಎಲ್ಲಾ ತರ ಮಾಡೆಲ್ ಸ್ಕೂಲ್ ಮಾಡಿದ್ದೀನಿ, ಇದನ್ನ ಇನಾಗ್ರೇಷನ್ ಮಾಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪವನ್ ಕಲ್ಯಾಣ್ ಅವರು, ಆಂಧ್ರ ಡೆಪ್ಟಿ ಸಿ ಎಂ ಅವರು ಬರ್ತಾ ಇದ್ದಾರೆ. ಇದ್ರ ಜೊತೆ ಜೊತೆಗೆ ಜಸ್ಟಿಸ್ ಬಿ ಗೋಪಾಲ್ ಗೌಡ ಅವರು ಬರ್ತಾ ಇದ್ದಾರೆ, ತಾವೂ ಬರಬೇಕು. ನಮಗೆ ಸಚಿವರು, ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂತ ಎಂ ಸಿ ಸುಧಾಕರ್ ರೆಡ್ಡಿ ಅವರು ನಮಗೆ ಪರಿಚಯ ಇಲ್ಲ. ದಯವಿಟ್ಟು ತಾವು ಮಾತಾಡಿ ಒಂದು ಅಪಾಯಿಂಟ್ಮೆಂಟ್ ಅನ್ನ ಕೊಡಿಸೋಣ, ನಾನೇ ಹೋಗಿ ಖುದ್ದು ಅವ್ರನ್ನ ಭೇಟಿ ಮಾಡಿ ಇನ್ವೈಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ನಮ್ಮ ಮುಂದೆನೆ ಮಾದೇವಪ್ಪ ಸಾಹೇಬ್ರು ಫೋನ್ ಮಾಡ್ತಾರೆ ಮಾನ್ಯ ಸಚಿವರಿಗೆ. ಫೋನ್ ಮಾಡಿ, ನೋಡಪ್ಪ ಈ ತರ ಮಾಡ್ಬೇಕು ಅನ್ಕೊಂಡಿದೀನಿ, ನಾನೇ ಅವ್ರಿಗೆ ಡೇಟ್ ಕೊಡ್ತಾ ಇದ್ದೀನಿ, ಇಂಥ ಡೇಟಲ್ಲಿ ಇನಾಗ್ರೇಷನ್ ಇಟ್ಕೊಳ್ಳಿ ಅಂತ ಹೇಳಿದೀನಿ, ಅವ್ರು ಬಂದು ನಿಮ್ಮನ್ನ ಇನ್ವೈಟ್ ಮಾಡ್ತಾರೆ, ನಾನೂ ಬರ್ತಾ ಇದ್ದೀನಿ, ನೀವು ಬನ್ನಿ, ಈ ತರ ಪವನ್ ಕಲ್ಯಾಣ್ ಅವರು ಬರ್ತಾ ಇದ್ದಾರೆ, ಜಸ್ಟಿಸ್ ವಿ ಗೋಪಾಲ್ ಗೌಡ ಅವರು ಬರ್ತಾ ಇದ್ದಾರೆ, ಬಾಬಾ ಸಾಹೇಬ್ ಸ್ಟ್ಯಾಚು ಅದಕ್ಕೂ ಪರ್ಮಿಷನ್ ಕೊಡಿ, ಸ್ಟ್ಯಾಚ್ಯೂನು ಇನಾಗ್ರೇಷನ್ ಮಾಡೋಣ ಅಂತ ಹೇಳ್ತಾರೆ. ನಾನು ಆಯ್ತು ಅಂತೇಳಿ ಮತ್ತೆ ಮಾದೇವಪ್ಪ ಸಾಹೇಬ್ರಿಗೆ ಒಂದು ಹಣ ನಮ್ಗೆ ಆ ಸ್ಕೂಲ್ ಪಕ್ಕದಲ್ಲಿರುವಂತ ಝಾನ್ಸಿ ಕ್ರೀಡಾ ಸ್ಟೇಡಿಯಂ ಅನ್ನ ಪರ್ಮಿಷನ್ ಕೊಡ್ಸಿ ಅಣ್ಣ, ಅದ್ರ ಜೊತೆಗೆ ಅಲ್ಲೇ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮಾಡ್ತೀವಿ, ತುಂಬಾ ದೊಡ್ಡದಾಗಿ ಚೆನ್ನಾಗಿ ಮಾಡ್ತೀವಿ, ಎಲ್ಲ ಸಂಪೂರ್ಣವಾಗಿ ನಮ್ಮ ಕ್ಲಬ್ಬಿಂದಾನೇ ಮಾಡ್ತೀವಣ್ಣ ಅಂತ ನಾನು ಈ ವಿಚಾರನ ಹೇಳ್ತೀನಿ. ಅದೇ ಅಶಿ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಗಾಯತ್ರಿ ಮೇಡಮ್ ಅವ್ರಿಗೆ ಖುದ್ದು ಮಾದೇವಪ್ಪ ಸಾಹೇಬ್ರೆ ಫೋನ್ ಮಾಡ್ತಾರೆ, ನೋಡಮ್ಮ ನಾನು ನಿಮ್ಮ ಸಚಿವರಿಗೂ ಹೇಳಿದ್ದೀನಿ ಪರ್ಮಿಷನ್ ಕೊಡಿ ಅಂತ, ನೀವು ನೀವು ನಮ್ಮ ಹುಡುಗರನ್ನ ಕಳಿಸ್ತಾ ಇದ್ದೀನಿ, ಅದಕ್ಕೆ ಪರ್ಮಿಷನ್ ಮಾಡ್ಕೊಡಿ ಅಂತ ಹೇಳ್ತಾರೆ. ಆಯ್ತು, ನಾವು ಗಾಯತ್ರಿ ಮೇಡಮ್ ಅವ್ರನ್ನ ಭೇಟಿ ಮಾಡ್ತೀವಿ, ಇಲ್ಲ ಪರ್ಮಿಷನ್ ಕೊಡೋಕ್ಕಾಗಲ್ಲ, ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಸ್ಪೋರ್ಟ್ಸ್ ಅಥಾರಿಟಿ ಅವ್ರು ನಮ್ಗೆ ಹೇಳ್ತಾರೆ, sports department, district sports department ಅವ್ರು. ಆಯ್ತು ಬಿಡಿ ಅಂತ ನಾವು ಬೇರೆ ಕಡೆ ಪ್ಲಾನ್ ಮಾಡ್ತೀವಿ. ಅದಾದ ನಂತರ ನಾವು ಮಾನ್ಯ ಎಂ ಸಿ ಸುಧಾಕರ್ ರೆಡ್ಡಿ ಅಣ್ಣ ಅವ್ರ ಮನೆಗೆ ಇನ್ವೈಟ್ ಮಾಡಕ್ ಹೋಗ್ತೀವಿ. ಅಲ್ಲಿ ನಡೆದಿರೋ ಅಂತ ವಾಸ್ತವಾಂಶ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನ್ ಮಾತು ರಾಜಕೀಯ ಮಾಡ್ತಾ ಇದ್ದೀರಾ, ರಾಜಕೀಯ ಮಾಡ್ತಾ ಇದ್ದೀರಾ, ರಾಜಕೀಯ ಮಾಡ್ತಾ ಇದ್ದೀರಾ ಅಂತಂದ್ರೆ, ನಾನೇನ್ ರಾಜಕೀಯ ಮಾಡಕ್ ಬಂದಿಲ್ಲ ಸ್ವಾಮಿ, ನಾನು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ನಾನು ಬಂದಿರೋದು ಸಮಾಜ ಸೇವೆ ಮಾಡೋದಕ್ಕೆ ಅನ್ನೋ ನಿಮ್ಗೆ ಏನಾಗಿದೆ ಅಲ್ಲಿರೋ ವಾಸ್ತವಾಂಶ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ನಾನು ಹೋಗಿ ಆ, ಮಾನ್ಯ ಸಚಿವರಿಗೆ ಆ ಬೆಳಗ್ಗೆನೆ ಎಂಟು ಗಂಟೆಗೆ ಅವ್ರ ಮನೆಗೆ ಹೋಗಿ ಇನ್ವೈಟ್ ಮಾಡ್ತೀನಿ. ಅಣ್ಣ ಈ ತರ ಇದೆ, ನೋಡ್ತಾರೆ, ಲೆಟರ್ ಎಲ್ಲ ನೋಡ್ತಾರೆ, ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ಇದ್ದಿದ್ದಂಗೆ ನೀವು ಚಿಂತಾಮಣಿಗೆ ಬೆಂಕಿ ಇಡಕ್ ಬರ್ತಾ ಇದ್ದೀರಾ, ಯಾರು ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದ ಪರ್ಮಿಷನ್ ಕೊಟ್ಟಿರೋದು, ಕೊಡ್ರಿ ಅದು ಡಾಕ್ಯುಮೆಂಟ್ಸ್ ಅಂತ ಹೇಳ್ತಾರೆ. ನನಗ್ ಶಾಕ್ ಆಯ್ತು, ಏನಪ್ಪಾ ಅಲ್ಲಿ ಮಾದೇವಪ್ಪ ಸಾಹೇಬ್ರು ಮಾತಾಡಿದ ತಕ್ಷಣ ಬನ್ನಿ ಬರ್ತೀನಿ ಅಂತ ಹೇಳಿದ್ರು, ಡೇಟ್ ಎಲ್ಲ ಫಿಕ್ಸ್ ಮಾಡ್ಕೊಂಡು ಈ ತರ ಅಣ್ಣ ಪವನ್ ಕಲ್ಯಾಣ್ ಅವರು ಬರ್ತಾರೆ, ಜಸ್ಟಿಸ್ ಗೋಪಾಲ್ ಗೌಡ್ರು ಬರ್ತಾರೆ, ಮಾದೇವಪ್ಪ ಸಾಹೇಬ್ರು ಬರ್ತಾರೆ, ನೀವು ಬರ್ಬೇಕು ಅಂತ ಹೇಳಿದ್ರೆ ಚಿಂತಾಮಣಿಗೆ ನೀವು ಬೆಂಕಿ ಇಡಕ್ ಬರ್ತಾ ಇದ್ದೀರಾ, ಯಾರ್ರೀ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಕೊಡ್ರಿ ಡಾಕ್ಯುಮೆಂಟ್ಸ್ ಅಂತ ಕೇಳ್ತಾರೆ. ನಾನು ಆ ಡಾಕ್ಯುಮೆಂಟ್ಸ್ ನ ಕೊಡ್ತೀನಿ, ನಾನು ಈ ಕೂಡಲೇ ಸಸ್ಪೆಂಡ್ ಮಾಡ್ತೀನಿ, ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟೆ ಅವ್ರು ನೋಟಿಸ್ ಕೊಡ್ತಿ ಕೊಡ್ರಿ, ಯಾರು ಡಿ ಡಿ ಪಿ ಅವ್ರಿಗೆ, ಅವ್ರು ಕೆ ಎಚ್ ಮುನಿಯಪ್ಪ ಪಿ ಆರ್ ಕೆಲಸ ಮಾಡ್ತಾ ಇದಾರಲ್ಲ ಸಸ್ಪೆಂಡ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಇನ್ನ ಬೇ ತುಂಬಾ ನಡೀತು, ಆ ದೊಡ್ಡವ್ರ ಬಗ್ಗೆ ಮಾತಾಡೋ ದೊಡ್ಡವ್ರು ನಾವಲ್ಲ, ಅದನ್ನೆಲ್ಲ ಹೇಳಕ್ ನನ್ಗೆ ಇಷ್ಟ ಇಲ್ಲ. ಆಯ್ತಣ್ಣ ಅಂತೇಳಿ ನಾವ್ ಅಲ್ಲಿಂದ ಕೂಡ್ಲೇ ಎದ್ದು ಆಚೆ ಬಂದ್ಬಿಡ್ತೀನಿ. ಸರಿ ನಾನೇನ್ ನನ್ ಮನೆಗ್ ಮಾಡ್ಕೊಂತ ಇಲ್ವಲ್ಲ ಬೇಡ ಅಂತಂದ್ರು ಸಚಿವರು, ಸರಿ ಬೇಡ ಬಿಡಿ ಅಂತ ಬಂದ್ಬಿಡ್ತೀನಿ. ಅದಾದ ನಂತರ ನಾನು ಈ ವಿಚಾರನ ನಾನು ವೆಲ್ವಿಷರ್ಸ್ ಕೇಳ್ತೀನಿ, ಈ ತರ ಎಲ್ಲ ಆಗಿದೆ, ಈ ತರ ಪ್ರಾಬ್ಲಮ್ ಆಗಿದೆ, ಏನ್ ಮಾಡ್ಬೋದು ಅಂತ ಕೇಳ್ತೀನಿ. ಸರಿ ಆಯ್ತು, ನಾವೇ ನಾವೇ ನಮ್ ಸಂಘಟನೆಯವರು ಹೋಗಿ ಬ ಸಚಿವರಿಗೆ ಇನ್ನೂ ಒಂದು ರಿಕ್ವಿಸೇಷನ್ ಕೊಡೋ ಕೊಡೋಣ ಅಂತೀರಾ, T P S L T P S L ಕೊಡ್ತಾರೆ, ಎಲ್ಲ ಇದು ಗೊತ್ತಿರೋದೇ ಎಲ್ಲ ವಿಚಾರ. ಅದಾದ್ಮೇಲೆ ಇವಾಗ ನಾನು ಡಾಕ್ಟರ್ ಅಮರ್ ಅವ್ರಿಗೆ ಒಂದು ಪ್ರಶ್ನೆ, ನೇರವಾಗಿ ಒಂದು ಪ್ರಶ್ನೆ ಮಾಡ್ತೀನಿ. ನಿನ್ನೆ ಹೇಳಿದ್ರಲ್ಲ ಅವರು, ಆ ಈ ತರ ಸಚಿವನ ಬಿಟ್ಟು ಮಾಡ್ತಾ ಇದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ, ಇದೆಲ್ಲ ಹೇಳಿದ್ರಲ್ಲ, ಅಮರ್ ಅವರು ಇಲ್ಲಿಗೆ ಬರ್ಲಿ, ಎಲ್ಲಾ ಮಾಧ್ಯಮ ಮಾಧ್ಯಮದವ್ರನ್ನು ಇಲ್ಲಿಗೆ ಕರ್ಸೋಣ, ಎಲ್ಲಾ ಮಾಧ್ಯಮದವ್ರನ್ನು ಇಲ್ಲಿಗೆ ಕರ್ಸೋಣ. ಅಮರ್ ಅವರೇ, ನಾನ್ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಇವಾಗ ನೀವ್ ಹೇಳ್ತಾ ಇದ್ದೀರಾ ನಾನು ಸಚಿವರನ್ನು ಬಿಟ್ಟು ರಾಜಕೀಯ ಮಾಡ್ತಾ ಇದ್ದೀನಿ ಅಂತ.